ನಮಸ್ಕಾರ, ನಿಮ್ಮೆಲ್ಲರಿಗೂ ಸೌಮ್ಯ ಕನ್ನಡ ಚಾನಲ್ಗೆ ಪ್ರೀತಿಯ ಸ್ವಾಗತ. ನಾನು ನಿಮ್ಮ ಸೌಮ್ಯ. ಫ್ರೆಂಡ್ಸ್, 2026ರ ಮಕರ ಸಂಕ್ರಾಂತಿ ಹಬ್ಬ ಮುಗೀತಿದ್ದಂತೆ ನಮ್ಮ ಬದುಕಿನಲ್ಲಿ ಒಂದು ದೊಡ್ಡ ಬದಲಾವಣೆ ಗಾಳಿ ಬೀಸಲಿದೆ. ಆಕಾಶದಲ್ಲಿ ಗ್ರಹಗಳ ಸಂಚಾರ ಬದಲಾಗುತ್ತಿದ್ದು, ಇದರ ಪ್ರಭಾವದಿಂದಾಗಿ ಕೆಲವು ರಾಶಿಯವರ ಕಷ್ಟಗಳೆಲ್ಲ ಮಂಜಿನಂತೆ ಕರಗಲಿದೆ. ಹೌದು, ಅದೃಷ್ಟ ದೇವತೆ ಸ್ವತಃ ಬಂದು ಮನೆ ಬಾಗಿಲು ತಟ್ಟಲಿದ್ದಾಳೆ. ಅಷ್ಟಕ್ಕೂ ಆ ಅದೃಷ್ಟವಂತ 5 ರಾಶಿಗಳು ಯಾವುವು? ಆ ಪಟ್ಟಿಯಲ್ಲಿ ನಿಮ್ಮ ರಾಶಿ ಇದೆಯೇ? ಸಂಕ್ರಾಂತಿ ನಂತರ ನಿಮಗೆ ಆಕಸ್ಮಿಕ ಧನಲಾಭವಾಗುತ್ತಾ ಅಥವಾ ವಿದೇಶಿ ಪ್ರಯಾಣದ ಯೋಗ ಇದೆಯಾ? ಇವನ್ನೆಲ್ಲ ನೀವು ತಿಳ್ಕೊಬೇಕು ಅಂದರೆ ಈ ವಿಡಿಯೋನ ನೀವು ಕೊನೆಯವರೆಗೂ ಮಿಸ್ ಮಾಡದೆ ನೋಡಬೇಕಾಗತ್ತೆ. ಯಾಕೆ ಅಂದರೆ ಕೊನೆಯಲ್ಲಿ ನಾನು ಹೇಳ್ತಾ ಇರೋ ಆ ನಂಬರ್ 1 ರಾಶಿಯವರಿಗೆ 2026ರಲ್ಲಿ ತಿರುಗಿ ನೋಡೋ ಪ್ರಮೇಯವೇ ಬರೋದಿಲ್ಲ. ಇನ್ನು ತಡ ಮಾಡದೆ ವಿಷಯಕ್ಕೆ ಬರೋಣ. ಮೊದಲನೆಯದಾಗಿ ಮಕರ ರಾಶಿ. ಸಂಕ್ರಾಂತಿ ಕಳೆದ ಮೇಲೆ ನಿಮ್ಮ ಆತ್ಮವಿಶ್ವಾಸ ದುಪ್ಪಟ್ಟವಾಗಲಿದೆ. ನೀವು ಬಹಳ ದಿನಗಳಿಂದ ಕನಸು ಕಾಣುತ್ತಿದ್ದ ಸರ್ಕಾರಿ ಕೆಲಸ ಅಥವಾ ದೊಡ್ಡ ಕಂಪ್ನಿಯ ಉದ್ಯೋಗ ಈ ಬಾರಿ ನಿಮ್ಮ ಕೈ ಸೇರುವುದು ಖಚಿತ ಅಂತಲೇ ಹೇಳ್ಬೋದು. ಧೈರ್ಯವಾಗಿ ಮುನ್ನಡೆಯಿರಿ, ಜಯ ನಿಮ್ಮದೇ. ಮುಂದಿನ ರಾಶಿ ಧನಸ್ಸು ರಾಶಿ. ಇವರಿಗೆ ವೃತ್ತಿ ಜೀವನದಲ್ಲಿ ಗೋಲ್ಡನ್ ಪೀರಿಯಡ್ ಶುರುವಾಗಲಿದೆ. ಹೊಸ ಬಿಸ್ನೆಸ್ ಶುರು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ? ಹಾಗಿದ್ರೆ 2026 ಜನವರಿ 14ರ ನಂತರ ಮುಹೂರ್ತವನ್ನು ನೀವು ನಿಗದಿಪಡಿಸಿಕೊಳ್ಳಿ. ಸಾಫ್ಟ್ವೇರ್ ಕ್ಷೇತ್ರದಲ್ಲಿ ಇರುವವರಿಗೆ ಬಡ್ಡಿ ಸಿಗೋ ಯೋಗ ದಟ್ಟವಾಗಿದೆ. ಮೂರನೇ ರಾಶಿ ವೃಶ್ಚಿಕ ರಾಶಿ. ಮಿತ್ರರೇ, ನಿಮ್ಮ ಕಷ್ಟದ ದಿನಗಳು ಮುಗಿಯೋ ಸಮಯ ತುಂಬ ಹತ್ತಿರ ಬಂದಿದೆ ಅಂತಲೇ ಹೇಳ್ಬೋದು. ಹಾಗೆಯೇ ನಿರೀಕ್ಷಿಸದ ಮೂಲಗಳಿಂದ ನಿಮಗೆ ಧನಲಾಭವಾಗುತ್ತೆ. ಒಂದು ವೇಳೆ ಏನಾದರೂ ಆರೋಗ್ಯ ಸಮಸ್ಯೆಯಿಂದ ನೀವೇನಾದರೂ ಬಳಲುತ್ತಿದ್ರೆ ಈ ಸಂಕ್ರಾಂತಿ ನಂತರ ನಿಮ್ಮ ಆರೋಗ್ಯದಲ್ಲಿ ನೀವು ಚೇತರಿಕೆಯನ್ನು ಕಾಣ್ತೀರಿ. ಹಾಗೆಯೇ ಬಹಳ ಚಟುವಟಿಕೆಯಿಂದ ಇರ್ತೀರಿ. ಇನ್ನು ಎರಡನೇ ಸ್ಥಾನದಲ್ಲಿರೋದು ಸಿಂಹರಾಶಿ. ಗುರುಗ್ರಹದ ಅನುಗ್ರಹ ನಿಮ್ಮ ಮೇಲೆ ಪೂರ್ಣ ಪ್ರಮಾಣದಲ್ಲಿದೆ. ಸಮಾಜದಲ್ಲಿ ನಿಮ್ಮ ಗೌರವ ಪ್ರತಿಷ್ಠೆ ಹೆಚ್ಚಾಗುತ್ತೆ. ನೀವು ಕೈ ಹಾಕೋ ಪ್ರತಿಯೊಂದು ಕೆಲಸನೂ ಯಶಸ್ವಿಯಾಗಿ ಬಂಗಾರವಾಗಲಿದೆ. ವಿಶೇಷವಾಗಿ ರಿಯಲ್ ಎಸ್ಟೇಟ್ ಅಥವಾ ಚಿತ್ರರಂಗದಲ್ಲಿರೋರಿಗೆ ಇದು ಅದ್ಭುತ ಸಮಯ ಅಂತಲೇ ಹೇಳ್ಬೋದು. ಇನ್ನು ನಾವೆಲ್ಲರೂ ಕುತೂಹಲದಿಂದ ಕಾಯ್ತಾ ಇರೋ ಆ ನಂಬರ್ 1 ರಾಶಿ ಬಂದು Vrishabha Rashi. ಹೌದು, ವೃಷಭ ರಾಶಿಯವರಿಗೆ 2026ರ ಸಂಕ್ರಾಂತಿ ನಂತರ ಸ್ವರ್ಣಯುಗ ಆರಂಭವಾಗುತ್ತೆ ಅಂತಲೇ ಹೇಳ್ಬೋದು. ಬಾಕಿ ಉಳಿದಿರೋ ಕೆಲಸಗಳೆಲ್ಲ ಸರಳವಾಗಿ ಪೂರ್ಣಗೊಳ್ಳುತ್ತೆ. ಬರಬೇಕಿದ್ದ ಹಣ ನಿಮ್ಮ ಕೈ ಸೇರುತ್ತೆ. ನಿಮಗೆ ವಿದೇಶ ಪ್ರವಾಸದ ಯೋಗ ಸಹ ತುಂಬಾ ಪ್ರಬಲವಾಗಿದೆ. ನೀವು ಮಾಡೋ ಪ್ರತಿಯೊಂದು ಹೂಡಿಕೆಯು ನಿಮಗೆ ಎರಡರಷ್ಟು ಲಾಭವನ್ನು ತಂದುಕೊಡುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ನಿಮ್ಮ ರಾಶಿ ಕೂಡ ಈ ಪಟ್ಟಿಯಲ್ಲಿದ್ದರೆ ಈಗಲೇ ನೀವು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಒಂದು ವೇಳೆ ನಿಮ್ಮ ರಾಶಿ ಈ ಲಿಸ್ಟಲ್ಲಿ ಇಲ್ದಿದ್ರೆ ಬೇಸರ ಪಡಬೇಡಿ. ಯಾಕಂದರೆ ನಿಮ್ಮ ವೈಯಕ್ತಿಕ ಜಾತಕದ ಆಧಾರದ ಮೇಲೆ ಫಲಿತಾಂಶಗಳು ಬದಲಾಗ್ಬೋದು. ಇಂತಹ ಮತ್ತಷ್ಟು ಆಸಕ್ತಿದಾಯಕ ಜ್ಯೋತಿಷ್ಯ ಮತ್ತು ಆಧ್ಯಾತ್ಮಿಕ ವಿಷಯಗಳಿಗೆ ನೀವು ನಮ್ಮ ಸೌಮ್ಯ ಕನ್ನಡ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಈ ಮಾಹಿತಿ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸ್ ಎಲ್ಲರಿಗೂ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು. ನಿಮ್ಮ ಸೌಮ್ಯ.